ಮಾಡಿದ್ದುಣ್ಣು ಮಾರಾಯ ಅನ್ನಬೇಕು, ಬಿಸಿ ತುಪ್ಪ ಬಾಯಲ್ಲಿ ಹಾಕ್ಕೊಂಡ್ರು ಅಂತಾನು ಹೇಳಬೇಕು, ಒಂದು ಗೊತ್ತಾಗ್ತಿಲ್ಲ. ಧನರಾಜ್ ಯಾಕೆ ಈ ರೀತಿ ಮಾಡ್ಕೊಂಡ್ರಿ ಅನ್ನೋದು ಕೇಳಬೇಕು. ಆದರೆ ಇದಕ್ಕಿಂತ ಮೊದಲು ಇನ್ನೂ ಒಂದು ವಿಷಯ ಹೇಳಬೇಕು ಅಂತ ಅಂದರೆ, ಈ ಥರದ ತಪ್ಪುಗಳನ್ನು ಈ ಸೀಸನ್ ಅಂದರೆ 11ನೇ ಸೀಸನ್ನಲ್ಲಿ ಬಿಗ್ ಬಾಸ್ನಲ್ಲಿ ಮತ್ತೆ ಯಾರೂ ತಪ್ಪೇ ಮಾಡಿಲ್ವಾ? ಧನರಾಜ್ ಒಬ್ಬರೇ ಈ ಥರದ ತಪ್ಪು ಮಾಡಿಕೊಂಡು ಸಿಕ್ಕೊಂಡು ಇವತ್ತು ಗೋಳಾಡ್ತಿದ್ದಾರಾ? ಇದರ ಬಗ್ಗೆನೇ ಇವತ್ತಿನ ವಿಡಿಯೋ. ಬಿಗ್ ಬಾಸ್ನ ಮತ್ತೊಂದು ವಿಡಿಯೋದ ಜೊತೆಗೆ ನಾನು ಬಂದಿದ್ದೀನಿ. ಪ್ರೇಕ್ಷಕ ಬಿಂದುಗಳೇ, ಹೇಗಿದ್ದೀರಿ? ನಾನು Kannada kasturi. ಹೌದು, ಬಿಗ್ ಬಾಸ್ನ ಹತ್ತಿರ ಹತ್ತಿರ ಇನ್ನು 15 ದಿವಸ ಇರಬೇಕಾದ್ರೆ ಧನರಾಜ್ ಅವರು ಬಿಸಿ ತುಪ್ಪವನ್ನು ಬಾಯಿಗೆ ಹಾಕ್ಕೊಂಡಿದ್ದಾರಾ ಅಂತ ಕೇಳಬೇಕು, ಅಥವಾ ಕೊನೆಯಲ್ಲಿ ಗೊತ್ತಾಗಲಿಲ್ಲ, ಆಗುವಂಥ ತಪ್ಪು ಆಗೋಗಿದೆ, ಏನು ಮಾಡಲಿ ಅನ್ನುವಂತಹ ಗಿಲ್ಟ್ ಈಗ ಕಾಡ್ತಾ ಇದ್ದರೆ ಏನು ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಧನರಾಜ್ ಬಿಗ್ ಬಾಸ್ ಶುರುವಾದಾಗಿನಿಂದ ಇಲ್ಲಿಯವರೆಗೂ ಒಳ್ಳೆಯ ರೀತಿಯ ಆಟವನ್ನು ಆಡ್ಕೊಳ್ತಾ, ಪ್ರತಿಯೊಂದು ಏನು ಟಾಸ್ಕನ್ನು ಕೊಟ್ಟಂಥ ಟಾಸ್ಕ್ಗಳನ್ನು ಅತಿ ಸ್ವಚ್ಛವಾಗಿ ಕ್ಲೀನಾಗಿ ಆಡ್ಕೊಳ್ತಾ, ಒಂದಿಷ್ಟು ವಿಷಯದಲ್ಲಿ ಅವರು ಕುಗ್ಗಿದ್ದಾರೆ, ಒಂದಿಷ್ಟು ವಿಷಯದಲ್ಲಿ ಅವರು ಡೌನ್ ಕೂಡ ಆಗಿದ್ದರು. ಆದರೂ ಜನ ಅವರನ್ನು ಅಲ್ಲಿಯವರೆಗೂ ಉಳಿಸಿ ಬೆಳೆಸಿ ಆ ಜಾಗಕ್ಕೆ ತಗೊಂಡು ಬಂದರು. ಇವತ್ತು ಇನ್ನು 15 ದಿವಸ ಇರಬೇಕಾದ್ರೆ ಯಾವ್ಯಾವ ಟಾಸ್ಕನ್ನು ಅವರಿಗೆ ಕೊಟ್ಟಿದ್ದಾರೆ, ಆ ಟಾಸ್ಕನ್ನು ಒಳ್ಳೆಯ ರೀತಿಯಲ್ಲಿ ಆಡಿದ್ದಾರೆ, ಆಡಿ ಗೆದ್ದರು. ಆದರೆ ಈ ಫಜಲ್ ಆಟವನ್ನು ಆಡಬೇಕಾದ್ರೆ ಕಣ್ಣಿಗೆ ಕಾಣದ ಹಾಗೆ ಆ ಬದಿಯಲ್ಲಿ ನಿಂತುಕೊಂಡು ಹಿಂಬದಿಯಿಂದ ಚಾವಿಯನ್ನು ತೆಗೆಯುವಂಥದ್ದಾಗಿತ್ತು. ಅದನ್ನು ಹಳ್ಳಿನಲ್ಲಿ ನೋಡಿ ಆಡಿದ್ದಾರೆ ಅನ್ನುವ ಆಪಾದನೆ ಈಗ ಬಿಗ್ ಬಾಸ್ ಅವರಿಗೆ ಹೇಳ್ತಾ ಇದ್ದಾರೆ. ಅದು ಇವತ್ತಿನ ಎಪಿಸೋಡಲ್ಲಿ ಬರಬೇಕು. ಆದರೆ ಗೌತಮಿ ಮತ್ತು ಮಂಜು ಅವರು ಕೇಳ್ತಾರೆ ಇವರಿಗೆ, ನಿಮಗೆ ಹಳ್ಳಿನಲ್ಲಿ ಎಲ್ಲ ಕಾಣ್ತಾ ಇರಲಿಲ್ವಾ ಅಂತ. ಮೊದಲಿಗೆ ಅವರು ಅದನ್ನು ಇಲ್ಲ ಅಂತಾರೆ, ಮತ್ತೆ ಒಂದು ಸ್ವಲ್ಪ ಹೊತ್ತಿನ ನಂತರ ಮೇಲ್ಬದಿಗೆ ಸ್ವಲ್ಪ ಸ್ವಲ್ಪ ಕಾಣ್ತಾ ಇತ್ತು ಅಂತ ಹೇಳ್ತಾರೆ. ಹಾಗಿದ್ದರೆ ನಿಯತ್ತಿನ ಆಟ ಎಲ್ಲಿ? ಈಗ ಗ್ರೂಪಿನಲ್ಲಿ ಆಟವನ್ನು ಆಡ್ತಾ ಇರಬೇಕಾದ್ರೆ ನೀವು ಬಹಳಷ್ಟು ನಿಯತ್ತನ್ನು ತೋರಿಸಿದ್ರಿ. ರೆಸಾರ್ಟ್ ಆಟ ಬಂದಾಗ ಅದಕ್ಕೆ ಬಹಳಷ್ಟು ನಿಯತ್ತಿನಲ್ಲಿ ನೀವು ಆಟವಾಡಿ ಹೆಸರನ್ನು ತಗೊಂಡಿದ್ರಿ. ಸುದೀಪ್ ಅವರ ಕೈಯಲ್ಲಿ ಕೂಡ ಚಪ್ಪಾಳಿಯನ್ನು ಗಿಟ್ಟಿಸ್ಕೊಂಡಿದ್ರಿ. ಅಂತಹ ಧನರಾಜ್ ಯಾಕೆ ಕೊನೆಯಲ್ಲಿ ಈ ಥರ ಎಡವಟ್ಟನ್ನು ಮಾಡಿಕೊಂಡ್ರು ಅಂದರೆ, ಇಲ್ಲಿ ವಿಶೇಷ ಏನಾಗುತ್ತೆ, ಎಲ್ಲರಿಗೂ ಗೆಲ್ಲಬೇಕು ಅನ್ನುವಂಥ ಆಸೆ ಬಹಳಷ್ಟು, ಅಂದರೆ ಸುಮಾರು ಅತಿ ಹೆಚ್ಚು ಕ್ಯಾಮ್ರಾವನ್ನು ಅಲ್ಲಿ ಅಳವಡಿಸಿ ಈ ಶೋನ ನಡೆಸ್ತಾರೆ. ಹಾಗಾಗಿ ಪ್ರತಿಯೊಂದು ಅಲ್ಲಿ ರೆಕಾರ್ಡ್ ಆಗುತ್ತೆ ಅಂತ ಗೊತ್ತಿದ್ದು ಯಾಕೆ ಈ ತಪ್ಪುಗಳನ್ನು ಅಲ್ಲಿಯ ಕಂಟೆಸ್ಟೆಂಟು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಆದರೆ ಅದರಲ್ಲಿ ಧನರಾಜು ಕೂಡ ಸೇರ್ಪಡೆಯಾದರು. ಮೊನ್ನೆಯ ದಿನ ವಿಶೇಷವಾದ ಅನುಭವ ಅಂತಲ್ಲ, ಇದೇ ಮೊದಲ ಬಾರಿಗೇನಾಗಿದ್ದಲ್ಲ. ಧನರಾಜು ಇದನ್ನು ಮಾಡಿದ್ದಾರೆ. ಭವ್ಯ ಅವರು ಬಾಲ್ ಟಾಸ್ಕ್ನಲ್ಲಿ ಒಂದು ಬಾರಿ ಗೆದ್ದು ಕ್ಯಾಪ್ಟನ್ ಆಗ್ತಾರೆ, ಮತ್ತೊಂದು ಬಾರಿ ಕ್ಯಾಪ್ಟನ್ ಆಗಬೇಕಾದ್ರೆ ನಮ್ಮ ಇವರು ಯಾರು ರಜತ್ ಅವರ ಕೈಯಲ್ಲಿ ಸಂಚಾಲಕರಾಗಿದ್ದಾಗ ಆ ಮೂಟೆ ಸಿಗಿಸುವಂಥ ಟಾಸ್ಕ್ನಲ್ಲಿ ಕಂಬಕ್ಕೆ ಅವರದ್ದು ಇದು ತಾಗಿರುತ್ತೆ, ಕೈಯನ್ನು ಏನೋ ಎತ್ತಿಟ್ಕೊಂಡಿರ್ತಾರೆ. ಇದೆಲ್ಲ ಮಾಡಿದ್ರು ಅವರು ಮಾಡಿದಂಥ ತಪ್ಪಿಗೆ ಮತ್ತು ಹನುಮಂತ ಅವರ ಮೇಲೆ ಕೈ ಮಾಡ್ತಾರೆ. ಇಂಥವೆಲ್ಲ ತಪ್ಪುಗಳಿಗೆ ಆ ಥರದ ಸ್ಟ್ರಾಂಗ್ ನಿರ್ಧಾರವನ್ನು ತೆಗೆದುಕೊಳ್ಳದೆ ಹಾಗೆ ಅಲ್ಲಿ ಅವರನ್ನು ಇಡಲಿಕ್ಕೆ ಬಿಟ್ಟು ಒಂದು ದಿನದ ಜೈಲಿನ ಶಿಕ್ಷೆಯನ್ನು ಕೊಟ್ಟು ಅವರನ್ನು ಮತ್ತೆ ಅದೇ ಸುದೀಪ್ ಅವರ ಶೋದಲ್ಲಿ ಮುಂದೆ ಕುಂದ್ರಿಸಿ, ಅವರ ಅದೇ ಡ್ರೆಸ್ನಲ್ಲಿ ಕುಂದ್ರಿಸಿ ಅವರಿಗೆ ಮಾತನಾಡಿಸಿ ಈಗ ಅಲ್ಲೇ ಇಟ್ಟರೆ ಧನರಾಜ್ ಅವರು ನಾನು ಮತ್ತೆ ನಾಮಿನೇಟ್ ಆಗ್ತೀನಿ, ನಾಮಿನೇಟ್ ಆಗಿ ಮತ್ತೆ ಜನ ಉಳಿಸಿದರೆ ಮತ್ತೆ ಇಲ್ಲಿಗೆ ಬರ್ತೀನಿ ಅನ್ನುವಂಥದ್ದನ್ನು ಹೇಳೋದನ್ನು ನಾನು ಪ್ರೊಮೋದಲ್ಲಿ ಕೇಳಿದ್ದೀನಿ. ಇಲ್ಲಿ ಧನರಾಜ್ ಇವರು ನಮ್ಮ ಉಗ್ರ ಮಂಜು ಅವರು ಒಂದು ಮಾತನ್ನು ಕೂಡ ಹೇಳ್ತಾರೆ. ಏನಂತ ಗೊತ್ತಾ? ನಾವು ಇಲ್ಲಿ 3 ತಿಂಗಳಲ್ಲಿ ಇದ್ದು ಏನೇನು ಆಡಿದ್ದೀವಿ ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ. ಈ ವಾರದಲ್ಲಿ ನಾವು ಎಷ್ಟು ರೀತಿಯಲ್ಲಿ ಒಳ್ಳೆಯದು ಆಡ್ತೀವಿ ಅನ್ನೋದರ ಮೇಲೆ ಲೆಕ್ಕಾಚಾರ ಬರುತ್ತೆ ಬ್ರದರ್ ಅಂತ ರಜತ್ ಅವರ ಹತ್ರ ಇದನ್ನು ಮಾತಾಡ್ತಾ ಇರಬೇಕಾದ್ರೆ ನಾನು ಕೇಳಿದ್ದೀನಿ ಬಿಗ್ ಬಾಸ್ನಲ್ಲಿ. ನಿಜವಾಗಿಯೂ ಅದು ಸತ್ಯವಾಗಿ ಹೌದು. ಯಾಕಂದರೆ ನಾವು 3 ತಿಂಗಳಿಂದ ಎಷ್ಟು ಸ್ಟ್ರಾಟಜಿ ಮಾಡಿ, ಏನೆಲ್ಲ ಅಲ್ಲಿ ಗುದ್ದಾಡಿ, ಎಷ್ಟೆಷ್ಟೋ ಒಳ್ಳೆಯ ಗೇಮ್ಗಳನ್ನು ಆಡಿ, ಎಷ್ಟೋ ಜನರನ್ನು ಹೊರಗಡೆ ಕಳಿಸಿ, ಜಗಳವನ್ನಾಡಿ, ವಿರೋಧ ಮಾಡ್ಕೊಂಡು ಉಳಿದ್ರೂ ಕೂಡ ಈ ಕೊನೆಯ ಏನು ಸಂದರ್ಭ ಇದೆ, ಈ ಒಂದು ತಿಂಗಳು ಅಥವಾ ಈ 15 ದಿನ ಏನಂತೀವಿ, ಇದರಲ್ಲಿ ಯಾರು ಹೆಚ್ಚಾಗಿ ಉಳಿದುಕೊಳ್ತಾರೆ, ಜನ ಓಟ್ ಹಾಕ್ತಾರೆ, ಅದರ ಮೇಲೇ ನಿಲ್ಲೋದು. ಈ ವಾರದಲ್ಲಿ ಏನು ಟಾಸ್ಕ್ಗಳಾಗ್ತವೆ ಅದರ ಮೇಲೇ ಬಿಗ್ ಬಾಸ್ನ ವಿನ್ನರ್ ಯಾರು ಅಂತ ಗೊತ್ತಾಗೋದು. ಹಾಗಾಗಿ ಈ ಟೈಮ್ನಲ್ಲಿ ತಪ್ಪು ಮಾಡಿಕೊಂಡು ಧನರಾಜ್ ಮೋಸ ಮಾಡಿಕೊಂಡ್ರು ತಮಗೆ ತಾವು ಅಂತ, ಅಥವಾ ಈ ಟೈಮ್ನಲ್ಲಿ ತಪ್ಪುಗಳ ಆಡಿ ಅಥವಾ ಮೋಸವನ್ನಾಡಿ ತಾವು ತಮ್ಮ ಬಾಯಲ್ಲೇ ಬಿಸಿ ತುಪ್ಪವನ್ನು ಹಾಕಿಕೊಂಡ್ರ ಧನರಾಜ್ ಅನ್ನೋದು ವಿಶೇಷತೆ ಅನಿಸುತ್ತೆ ಅಥವಾ ತಪ್ಪು ಅನ್ನಿಸ್ತಾ ಇದೆ ಈಗ ಅವರಿಗೆ. ಆದರೆ ಇದರಿಂದ ಅವರು ಒಳಗಡೆ ಉಳಿತಾರಾ ಅಥವಾ ಜನರಿಗೆ ನಾಮಿನೇಟ್ ಆಗಿ ನನಗೆ ಉಳಿಸ್ತಾರೋ ಇಲ್ಲ ನೋಡೋಣ, ನಾನು ಅಲ್ಲಿಗೆ ನಿಲ್ತೀನಿ ಅಂತ ಹೇಳ್ತಿದ್ದಾರೆ. ಜನ ಅವರಿಗೆ ಓಟ್ ಹಾಕಿ ಮತ್ತೆ ಅವರಿಗೆ ನಿಲ್ಲಿಸ್ತಾರಾ, ಕಾದು ನೋಡಬೇಕು. ಇದನ್ನು ಹೇಗೆ ವರ್ಣಿಸಬೇಕು ಅಂತಲೇ ನನಗೆ ಗೊತ್ತಾಗಲ್ಲ. ಯಾಕಂದರೆ ದೋಸ್ತ ದೋಸ್ತ ಅಂತ ಮಂಜು ಮತ್ತು ಹನುಮಂತು ಅವರು ಸೇರಿ ಇಬ್ಬರು ಒಂದೇ ಜಾಗದಲ್ಲಿ ಕುತ್ಕೊಂಡು ಯಾವುದನ್ನಾದರೂ ಪ್ರತಿಯೊಂದು ಕಷ್ಟ ಸುಖವನ್ನು ಚರ್ಚೆ ಮಾಡೋದರಲ್ಲಿ ಇದನ್ನು ಕೂಡ ಚರ್ಚೆ ಮಾಡ್ತಿದ್ರು ಅವರು. ಏನು ಅವರು ಹಾಗೆ ಮಾಡಿದ್ದಾರೆ, ನಾವು ಹೀಗೆ ಮಾಡಿದ್ದೀವಿ, ಈ ನಿಯತ್ನಲ್ಲಿ ನಾವು ಮಾಡಬೇಕು, ಆ ನಿಯತ್ನಲ್ಲಿ ನಾವು ಮಾಡಬೇಕು ಅಂತ ಚರ್ಚೆಯನ್ನು ಮಾಡ್ತಾರೆ. ಆದರೆ ಈ ವಿಷಯದಲ್ಲಿ ಯಾಕೆ ಅವರು ಆ ಚರ್ಚೆಯನ್ನು ಮಾಡಲಿಲ್ಲ, ಅಥವಾ ತಪ್ಪಾಗಿದೆ ಅಂತ ಗೊತ್ತಾದ ಮೇಲೆ ಬಿಗ್ ಬಾಸ್ ಕಡೆ ಬಂದ್ಕೊಂಡು ಬಿಗ್ ಬಾಸ್ ನನ್ನದು ಇದಂತೂ ತಪ್ಪಾಗಿಬಿಟ್ಟಿದೆ, ಇದರ ಬಗ್ಗೆ ಆ ಟೈಮ್ನಲ್ಲಿ ನನಗೆ ಗೊತ್ತಾಗಲಿಲ್ಲ, ನಾನು ಮಾಡಿದ್ದೀನಿ, ಈಗ ಅದರ ತಪ್ಪು ನನಗೆ ಕಾಡ್ತಾ ಇದೆ, ಹಾಗಾಗಿ ನಾನು ಈ ಥರ ಇದನ್ನು ತಿರಸ್ಕರಿಸ್ತಾ ಇದ್ದೇನೆ ಅಂತ ಯಾಕೆ ಹೇಳಲಿಲ್ಲ?
ಗೆದ್ದ ನಂತರವೂ ಕೂಡ ಭವ್ಯ ಅವರಿಂದ ಮತ್ತೆ 280 ಪಾಯಿಂಟನ್ನು ಕೂಡ ಕಸ್ಕೊಂಡು ಅವರನ್ನು ಜೀರೋ ಮಾಡ್ತೀರಿ ನೀವು. ಇದು ಎಲ್ಲಿಯವರೆಗೂ ಸರಿ ಗೊತ್ತಿಲ್ಲ. ಆದರೆ ಆಸೆಯ ಪ್ರಕಾರ ಹನುಮಂತು ಅವರು ಫೈನಲ್ ಗೆಲ್ಲಿ ಅನ್ನುವಂಥದ್ದು ನನಗೂ ಇದೆ. ಹಾಗೆಯೇ ಅದರ ಜೊತೆಗೆ ನೀವು ಫೈನಲ್ ಸೆಕೆಂಡ್ನಲ್ಲಿ ಬರ್ಬೋದು ಅಂತ ಆಸೆ ಇತ್ತು. ಯಾಕಂದರೆ ನೀವು ನಮ್ಮ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರಿದವರು, ಬರ್ತೀರಿ ಅನ್ನೋ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ದೆ. ಈಗಿನ ಪರಿಸ್ಥಿತಿಯನ್ನು ನೋಡಿದ್ರೆ ಜನ ನಿಮ್ಮನ್ನು ಓಟ್ ಹಾಕಿ ಗೆಲ್ಲಿಸ್ತಾರೋ ಇಲ್ಲವೋ ಅಂತಹ ಭಾವನೆ ನನ್ನಲ್ಲೇ ಕಾಡ್ತಾ ಇದೆ. ಈಗ ಯಾಕೆ ಈ ರೀತಿ ಮಾಡಿಕೊಂಡ್ರಿ? ಇದು ಪ್ರತಿಯೊಬ್ಬರಿಗೂ ಒಂದು ಅಲ್ಲಿ ಉದಾಹರಣೆ ಆಗಬೇಕು. ಕೊನೆಯಲ್ಲಿ ತಪ್ಪುಗಳನ್ನು ಮಾಡಿಕೊಂಡ್ರೆ ಈ ಥರ ಆಗತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಕೊಡಬೇಕು ಬಿಗ್ ಬಾಸ್. ಹಾಗಾದರೆ ನಿನ್ನೆಯ ದಿನ ತಪ್ಪಾದಾಗಲೇ ಅದನ್ನು ಬಿಗ್ ಬಾಸ್ ಮೊನ್ನೆಯ ದಿನ ಯಾಕೆ ಹೇಳಲಿಲ್ಲ, ಈ ಥರ ನೀವು ತಪ್ಪು ಮಾಡಿದ್ದೀರಿ, ಇದು ಭವ್ಯ ಅವರಿಗೆ ಚಾನ್ಸ್ ಕೊಡೋದು ನಿಮಗಲ್ಲ ಅಂತ. ಈಗ ನಾವು ಆ ಲೆಕ್ಕಕ್ಕೆ ಹೇಳೋದಾದರೆ ಸಂಚಾಲಕ ಹನುಮಂತು ಅವರಿಗೆ ಈ ವಿಷಯ ಗೊತ್ತಾಗಲಿಲ್ಲ. ಯಾಕಂದರೆ ಎಲ್ಲ ನಿರ್ಣಯವು ಸಂಚಾಲಕರ ಮೇಲೆ ಬಿಟ್ಟಿರುತ್ತೆ, ನಿಮ್ಮ ಮೇಲಲ್ಲ, ಬಿಗ್ ಬಾಸ್ನ ಮೇಲಲ್ಲ. ಸಂಚಾಲಕ ಅದನ್ನು ನೋಡಿಕೊಂಡು ಹೇಳಬೇಕಾಗತ್ತೆ. ಅದನ್ನು ನೋಡಿ ಅವರು ಹೇಳಲಿಲ್ಲ. ಈ ವಾರದಲ್ಲಿ ಹನುಮಂತು ಅವರು ಟಾಸ್ಕನ್ನು ಸಂಚಾಲಕರಾಗಿ ಬಹಳ ಒಳ್ಳೆ ರೀತಿಯಿಂದ ಯಾವ ಕಿರಿಕಿರಿ ಇಲ್ಲದೆ, ಯಾವ ಜಗಳ ಇಲ್ಲದೆ, ಯಾವ ಮಾತಿಗೂ ಹೊತ್ತಾಣಿಕೆ ಆಗದೆ ಸ್ಟ್ರಾಂಗ್ ಆದ ನಿರ್ಣಯವನ್ನು ಕೊಟ್ಟಿದ್ದಾರೆ ಅಂತ ನಾನು ಬಹಳಷ್ಟು ಜನರ ಹತ್ರ ಹೇಳಿದ್ದೆ. ಆದರೆ ಅವರ ಸಂಚಾಲನೆಯ ಏನು ಮಾಡಿದ್ರು, ಆ ಸಂಚಾಲನೆಗೆ ನೀವು ಅಂದರೆ ಧನರಾಜ್ ನಿಮ್ಮ ದೋಸ್ತನ ಹೆಸರಿಗೆ ಒಂದು ಸಣ್ಣ ಕಳಂಕವನ್ನು ತಂದ್ರಿ, ಅದನ್ನು ಮಾಡಿ ಅಂತ ನಾನು ಹೇಳ್ತೇನೆ. ಇಲ್ಲ ಅಂದರೆ ನಿಜವಾಗಿಯೂ ಅವರು ಈ ವಾರದ ಸುದೀಪ್ ಏನಾದರೂ ಬಂದಿದ್ದರೆ ಹನುಮಂತು ಅವರು ಕ್ಲ್ಯಾಪ್ ತಗೊಳ್ತಿದ್ರು ಈ ವಿಷಯದಲ್ಲಿ, ನನಗೆ ಗೊತ್ತಿದ್ದಾಗೆ. ಈಗ ನೀವು ಮಾಡಿಕೊಂಡಿರುವಂಥ ಸಣ್ಣ ಎಡವಟ್ಟು ಅವರಿಗೂ ಒಂದು ಸಣ್ಣ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ನೋಡಲಿಲ್ವ ಹಾಗಾದರೆ ಸಂಚಾಲಕರು ಅನ್ನುವಂಥದ್ದು. ನೋಡೋಣ ಏನಾಗುತ್ತೆ ಶನಿವಾರದ ದಿನ. ನಾಮಿನೇಟ್ ಏನೋ ಆಗ್ತೀನಿ ಅಂತ ನೀವು ಹೇಳಿದ್ದುಂಟು. ನಿನ್ನೆಯ ದಿನ ಒಂದಿಷ್ಟು ಹಬ್ಬದ ದಿನವೇ ಬಿಗ್ ಬಾಸ್ ರಾತ್ರಿ 12 ಗಂಟೆಗೆ ಭಯನೂ ಕೂಡ ಹುಟ್ಟಿಸಿದ್ರು. ಅಲ್ಲಿ ಯಾರನ್ನು ಕಳಿಸ್ತೀರಿ ಅಂತ ಹೇಳಿ ವಾಪಸ್ ಯಾರನ್ನು ಕಳಿಸ್ತಾನೆ ಹಾಗೆ ಒಳಗಡೆ ಇಟ್ಟರು. ತ್ರಿವಿಕ್ರಮ್ ಒಂದು ಬಾರಿ ಹೇಳ್ತಾರೆ ಅಲ್ಲಿ, ಎದೆ ಒಂದು ನಿಮಿಷ ನಿತ್ತು ಚಾಲುವಾದಂಗೆ ಆಗತ್ತೆ ಅಂತ. ಅಷ್ಟು ಭಯವನ್ನು ಹುಟ್ಟಿಸಿ ಅವರನ್ನು ಒಳಗಡೆ ಇಟ್ಟಿದ್ದಾರೆ. ಈಗ ನಿಮ್ಮ ಸರದಿ ಧನರಾಜ್, ತಪ್ಪನ್ನು ಮಾಡಬಾರ್ದು. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು, ಇಲ್ಲಾಂದರೆ ಸುಧಾರಿಸ್ಲಿಕ್ಕಾಗಲ್ಲ. ನಾಮಿನೇಟ್ ಆಗಲೇಬೇಕು, ನೀವು ಜನರ ಹತ್ರ ಹೋಗಲೇಬೇಕು. ಜನ ನಿಮ್ಮನ್ನು ಇಷ್ಟಪಟ್ಟರೆ ಮತ್ತೆ ತಿರುಗಿ ಚಾನ್ಸನ್ನು ಕೊಡ್ತಾರೆ, ಇಲ್ಲ ಅಂತ ಅಂದರೆ ಹೊರಗಡೆ ಬರಬೇಕು. ಹೊರಗಡೆ ಬರುವಂಥ ಲೀಸ್ಟ್ನಲ್ಲಿ ಭಾಳಷ್ಟು ಜನ ಇದ್ದಾರೆ. ಅಲ್ಲಿ ಭವ್ಯ ಕೂಡ ಬರಬೇಕು, ನೀವು ಕೂಡ ಬರಬೇಕು. ಹೆಚ್ಚಾಗಿ 2 ಜನ, ಮತ್ತು ಮೂರನೇವ್ರು ಏನಾದರೂ ಹೊರಗಡೆ ಬರಲೇಬೇಕು ಅಂತಾದರೆ ಅವರು ರಜತ್ ಬರಬೇಕು. ಬಹಳಷ್ಟು ಕಿರಿಕಿರಿಯನ್ನು ಮಾಡಿದಂಥ ಈ 3 ಜನ ಅಲ್ಲಿ ಒಳಗಡೆ ಇದ್ದಾರೆ.
ಅವರಲ್ಲಿ ನೀವು ಒಬ್ಬರು ಕೂಡ ಆದರೆ ಕೊನೆಯಲ್ಲಿ ಮಾಡಿಕೊಂಡು ಜನ ಯಾವ ರೀತಿ ತಗೊಳ್ತಾರೆ ನೋಡಿಕೊಂಡು ನಿರ್ಧಾರವನ್ನು ಮಾಡ್ತಾರೆ. ಧೈರ್ಯದಿಂದ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮಗೆ ಧನರಾಜ್ ಮಾಡಿದ್ದು ಸರಿನಾ ಕೊನೆಯಲ್ಲಿ, ಅಥವಾ ಧನರಾಜ್ ಮಾಡಿದ್ದೆ ಸರಿಯಾದರೆ ಭವ್ಯ ಮಾಡಿದ್ದಾಗಲಿ ರಜತ್ ಮಾಡಿದ್ದಾಗಲಿ ಇವರು ಮತ್ತು ಇವರೆಲ್ಲ ಮಾಡಿದ್ದು ಸರಿನಾ ಹೇಳಿ ಕಮೆಂಟ್ ಮುಖಾಂತರ. ನನಗೆ ಒಳ್ಳೆಯ ರೀತಿ ಕಮೆಂಟ್ಸ್ಗಳು ಬರ್ತಿದ್ದಾವೆ, ಇದು ಖುಷಿ ವಿಷಯ. ವಿರೋಧವಾಗಿಯೂ ಕಮೆಂಟ್ಸ್ಗಳು ಬರ್ತಿದ್ದಾವೆ, ಒಳ್ಳೆಯ ರೀತಿಯಲ್ಲೂ ಬರ್ತಿದ್ದಾವೆ ನನ್ನ ಬಿಗ್ ಬಾಸ್ ವಿಡಿಯೋಗೆ. ಇದು ಚರ್ಚೆಯ ವಿಷಯ, ಚರ್ಚೆ ಆಗಬೇಕು. ನನಗೆ ಜನರೇ ಪ್ರೇಕ್ಷಕ ಬಿಂದುಗಳು. ನೀವು ನಾನು ಮಾಡಿರುವಂಥ ವಿಡಿಯೋಗಳನ್ನು ನೋಡಿ ಈ ಥರ ಅಲ್ಲ ಈ ಥರ ಅಂತ ನನಗೆ ಮೊನ್ನೆ ಒಬ್ಬರು ನನ್ನ ಕಮೆಂಟ್ಸ್ನ, ಅವ್ರ ಹೆಸರು ಬೇಡ, ಒಳ್ಳೆಯ ರೀತಿಯಲ್ಲಿ ನನಗೆ ರೆಸ್ಪಾನ್ಸ್ ಮಾಡಿದ್ರು. ಇದಾದರೆ ಹೀಗೆ, ಅವ್ರು ಯಾಕೆ ಬೇಡ, ಇವ್ರು ಯಾಕೆ ಬೇಡ, ನೀವು ಅಲ್ಲಿ ನೋಡ್ಕೋಬೋದಾಗಿತ್ತು, ಇಲ್ಲಿ ನೋಡ್ಕೊಳ್ಬೋದಾಗಿತ್ತು ಅಂತ. ನಿಜವಾಗಿಯೂ ಹೌದು, ನಮ್ಮಲ್ಲಿ ತಪ್ಪಾದರೂ ನೀವು ಕೂಡ ಹೇಳ್ಬೋದು ಈ ಥರ ನಿಮ್ಮ ತಪ್ಪಾಗಿದೆ ಅಂತ. ನನಗೆ ಆ ಜಾಗದಲ್ಲಿ ತಪ್ಪಿಲ್ಲ ಅಂದರೆ ನಾನು ಕೂಡ ನಿರಾಕರಣೆಯಾಗಿ ಉತ್ತರವನ್ನು ಕೊಡ್ತೀನಿ. ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ವಿಡಿಯೋ ಧನರಾಜ್ ಬಗ್ಗೆ. ಹಾಗೆಯೇ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ, ಫಸ್ಟ್ ವಿಸಿಟ್ ಕೊಟ್ಟಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಆಲ್ರೆಡಿ ಕನೆಕ್ಟ್ ಆಗಿದ್ದವರು ನಮ್ಮ ಚಾನಲನ್ನು ವಿಡಿಯೋಗಳನ್ನು ನೋಡಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Kannada kasturi bro ಕಡೆಯಿಂದ ರಾಘವೇಂದ್ರ ಕೃಷ್ಣ ಶೇಠ್, ನಮಸ್ಕಾರಗಳು.